ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಜ್ಞಾನೇಶ್ವರಿ ವ್ಯಾಖ್ಯಾನ ಸಹಿತ ಭಗವದ್ಗೀತೆಯಲ್ಲಿ ಸಾಂಖ್ಯಯೋಗವೆಂಬ ದ್ವಿತೀಯೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 1 ರಿಂದ 10.
ಅಥ ದ್ವಿತೀಯೋಧ್ಯಾಯಃ ಸಾಂಖ್ಯಯೋಗಃ. ಸಂಜಯ ಉವಾಚ ತಂ ತಥಾ ಕೃಪಯಾವಿಷ್ಟಂ ಅಶ್ರುಪೂರ್ಣಾಕುಲೇಕ್ಷಣಂ ವಿಷೀದಂತಮಿದಂ ವಾಕ್ಯಂ ಉವಾಚ ಮಧುಸೂದನಃ.
ಸಂಜಯನು ಹೇಳಿದನು, ಈ ಪ್ರಕಾರವಾಗಿ ಕರುಣೆಯಿಂದ ವ್ಯಾಪ್ತನಾದ ಮತ್ತು ಕಂಬನಿ ತುಂಬಿದ ಹಾಗೂ ವ್ಯಾಕುಲ ಕಣ್ಣುಗಳುಳ್ಳವನಾದ ಶೋಕಯುಕ್ತನಾದ ಆ ಅರ್ಜುನನನ್ನು ಕುರಿತು ಭಗವಾನ್ ಮಧುಸೂದನನು ಈ ಮಾತನ್ನು ಹೇಳಿದನು. ಮತ್ತೆ ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಾನೆ, ಮಹಾರಾಜ ಕೇಳು, ಅರ್ಜುನನು ಅಲ್ಲಿ ಶೋಕಾಕುಲನಾಗಿ ಅಳಲು ಉಪಕ್ರಮಿಸಿದನು. ಆ ಸಮಸ್ತ ತನ್ನ ಕುಲವನ್ನು ನೋಡಿ ಅವನ ಮನಸ್ಸಿನಲ್ಲಿ ವಿಲಕ್ಷಣವಾದ ಮೋಹವು ಉಂಟಾಯಿತು ಹಾಗೂ ಅವನ ಮನಸ್ಸು ಕರಗಿತು. ಹೇಗೆಂದರೆ ನೀರಿನಿಂದ ಉಪ್ಪು ಕರಗಿ ಹೋಗುವಂತೆ ಅಥವಾ ಬಿರುಗಾಳಿಯಿಂದ ಮೋಡಗಳು ಇಲ್ಲವಾಗುವಂತೆ. ಆ ಅರ್ಜುನನು ಮಹಾಧೈರ್ಯಶಾಲಿಯಾಗಿದ್ದರೂ ಅವನ ಹೃದಯವು ಕರಗಿ ಹೋಯಿತು. ರಾಜಹಂಸವು ಕೆಸರಿನಲ್ಲಿ ಹೂತು ಹೋದಾಗ ಮ್ಲಾನವಾಗಿ ಕಾಣುವಂತೆ ಅವನು ಮಮತೆಯಿಂದ ವ್ಯಾಕುಲನಾಗಿ ಅತ್ಯಂತ ಖಿನ್ನ ವದನನಾಗಿ ಕಂಡುಬಂದನು. ಹೀಗೆ ಮಹಾಮೋಹದಿಂದ ಗ್ರಸ್ತನಾದ ಅರ್ಜುನನನ್ನು ನೋಡಿ ಭಗವಾನ್ ಶ್ರೀಕೃಷ್ಣನು ಇಂತೆಂದನು.
ಶ್ರೀ ಭಗವಾನುವಾಚ ಕುತಸ್ತ್ವಾಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ.
ಭಗವಂತನು ಹೇಳಿದನು, ಹೇ ಅರ್ಜುನ, ನಿನಗೆ ಈ ಅಸಮಯದಲ್ಲಿ ಅರ್ಥಾತ್ ಯುದ್ಧಾರಂಭದ ಸಮಯದಲ್ಲಿ ಈ ಪ್ರಕಾರದ ಮೋಹವು ಯಾವ ಕಾರಣದಿಂದ ಪ್ರಾಪ್ತವಾಯಿತು? ಏಕೆಂದರೆ ಇದು ಶ್ರೇಷ್ಠ ಪುರುಷರಿಂದ ಆಚರಿಸಲ್ಪಡುವುದಲ್ಲ, ಸ್ವರ್ಗವನ್ನು ಕೊಡುವಂತಹುದೂ ಅಲ್ಲ ಮತ್ತು ಕೀರ್ತಿಯನ್ನು ಉಂಟು ಮಾಡುವುದು ಅಲ್ಲ. ಶ್ರೀ ಭಗವಂತನು ಹೇಳಿದನು, ಅರ್ಜುನನೇ, ಇಲ್ಲಿ ಹೀಗೆ ಮಾಡುವುದು ನಿನಗೆ ಯೋಗ್ಯವಾಗಿದೆಯೇ? ನೀನು ಯಾರಾಗಿರುವೆ ಮತ್ತು ಏನನ್ನು ಮಾಡುತ್ತಿರುವೆ ಎಂಬುದನ್ನು ಮೊಟ್ಟ ಮೊದಲಿಗೆ ನೋಡು. ನಿನಗೆ ಏನಾಗಿದೆ? ಏನು ಕೊರತೆಯಾಯಿತು? ಏನು ಮಾಡಲು ಉಳಿದಿದೆ? ಏಕೆ ಹೀಗೆ ಖೇದ ಪಡುತ್ತಿರುವೆ ಹೇಳು.
ನೀನು ಅಯೋಗ್ಯ ವಿಷಯದ ಕಡೆಗೆ ಗಮನ ಕೊಡುವುದಿಲ್ಲ, ಎಂದಿಗೂ ಧೈರ್ಯಗೊಂದುವುದಿಲ್ಲ. ನಿನ್ನ ಹೆಸರು ಹೇಳಿದರೇನೆ ಅಪಯಶಗಳು ದಿಕ್ಕೆಟ್ಟು ಓಡಿಹೋಗುವವು. ನೀನು ಶೌರ್ಯದ ಗಣಿಯಾಗಿರುವೆ, ಕ್ಷತ್ರಿಯರ ಮುಕುಟ ಮಣಿಯಾಗಿರುವೆ. ನಿನ್ನ ಪರಾಕ್ರಮದ ಡಂಗುರ ಮೂರು ಲೋಕಗಳಲ್ಲಿಯೂ ಮೊಳಗುತ್ತಿದೆ. ನೀನು ಯುದ್ಧದಲ್ಲಿ ಶಿವನನ್ನು ಗೆದ್ದೆ, 3.5 ಕೋಟಿ ನಿವಾತ ಕವಚ ರಾಕ್ಷಸರನ್ನು ನಿರ್ಮೂಲನೆ ಮಾಡಿದೆ. ಚಿತ್ರರಥರೇ ಮೊದಲಾದ ಗಂಧರ್ವರನ್ನು ಗೆದ್ದು ಅವರನ್ನು ನಿನ್ನ ಯಶೋಗಾನ ಮಾಡಲು ತೊಡಗಿಸಿದೆ. ಅರ್ಜುನ, ನಿನ್ನೊಡನೆ ತುಲನೆ ಮಾಡಿ ನೋಡಿದರೆ ಈ ತ್ರೈಲೋಕ್ಯವು ಅಲ್ಪವಾಗಿಯೇ ಕಂಡೀತು. ನಿನ್ನ ಪರಾಕ್ರಮವು ಇಷ್ಟು ಉತ್ಕೃಷ್ಟವಾಗಿದೆ. ಅಂತಹ ನೀನು ಇಂದು ವೀರವೃತ್ತಿಯನ್ನು ಬಿಟ್ಟು ತಲೆ ತಗ್ಗಿಸಿಕೊಂಡು ಅಳುತ್ತಾ ಕುಳಿತಿರುವೆಯಲ್ಲ. ಅರ್ಜುನ, ನೀನು ವಿಚಾರವಂತನಾಗಿರುವೆ, ಆದರೂ ಕರುಣೆಯಿಂದ ದೀನನಾಗಿದ್ದೀಯೆ. ಆದರೆ ಕತ್ತಲೆಯು ಎಂದಾದರೂ ಸೂರ್ಯನನ್ನು ನುಂಗಿದ್ದಿದೆಯೇ ಹೇಳು ನೋಡೋಣ. ಅಥವಾ ಎಂದಾದರೂ ವಾಯುವಿಗೆ ಮೇಘಗಳ ಭಯವಾಗಿದೆಯೇ? ಇಲ್ಲವೇ ಅಮೃತಕ್ಕೆ ಮರಣ ಬಂದಿದೆಯೇ? ಅಥವಾ ಕಟ್ಟಿಗೆಯೇ ಬೆಂಕಿಯನ್ನು ನುಂಗಿದ್ದು ಎಂದಾದರೂ ಇದೆಯೇ? ಅಥವಾ ಉಪ್ಪೇ ನೀರನ್ನು ಕರಗಿಸಿದ್ದಿದೆಯೇ? ಬೇರೆಯದರ ಸಂಸರ್ಗದಿಂದ ಕಾಲಕೂಟ ವಿಷವು ಸತ್ತು ಹೋಗಿದೆಯೇ? ದೊಡ್ಡ ಹಾವನ್ನು ಒಂದು ಕಪ್ಪೆಯು ನುಂಗಿದ್ದು ಇದೆಯೇ? ನರಿಯು ಎಂದಾದರೂ ಸಿಂಹದೊಡನೆ ಜಗಳ ಕಾದಿದೆಯೇ? ಇಂತಹ ವಿಲಕ್ಷಣ ಘಟನೆಗಳು ಎಂದಾದರೂ ಘಟಿಸಿವೆಯೇ? ಆದರೆ ನೀನು ಅವನ್ನು ಇಲ್ಲಿ ನಿಜವಾಗಿಸಿದ್ದೀಯೇ. ಆದ್ದರಿಂದ ಅರ್ಜುನನೇ, ನೀನು ಇಂತಹ ಮೋಹಕ್ಕೆ ತನ್ನಲ್ಲಿ ಅವಕಾಶ ಕೊಡಬೇಡ. ಮನಸ್ಸಿಗೆ ಧೈರ್ಯ ತುಂಬಿ ಎಚ್ಚೆತ್ತುಕೋ. ಈ ಮೂರ್ಖತನವನ್ನು ಬಿಟ್ಟು ಬಿಡು. ಎದ್ದು ಧನುಸ್ಸನ್ನು ಕೈಗೆತ್ತಿಕೋ. ಈ ರಣರಂಗದಲ್ಲಿ ನಿನ್ನ ಕರುಣೆಯಿಂದ ಏನು ಉಪಯೋಗ? ಅರ್ಜುನ, ನೀನು ತಿಳುವಳಿಕೆಯುಳ್ಳವನು. ಇಂತಹ ಸಮಯದಲ್ಲಿ ಏಕೆ ವಿಚಾರ ಮಾಡುವುದಿಲ್ಲ? ಅಯ್ಯ, ಯುದ್ಧದ ಪ್ರಸಂಗದಲ್ಲಿ ದಯ ತೋರುವುದು ಯೋಗ್ಯವಿದೆಯೇ ಹೇಳು? ನಿನ್ನ ಈ ವರ್ತನೆಯು ಇಂದಿನವರೆಗೆ ಸಂಪಾದಿಸಿದ ಕೀರ್ತಿಯನ್ನು ನಾಶ ಮಾಡುವಂತಹುದು ಹಾಗೂ ಪರಲೋಕದ ಪ್ರಾಪ್ತಿಗೆ ಅಡ್ಡಿಯಾಗಿದೆ. ಹೀಗೆ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದನು.
ಕ್ಲೈಭ್ಯಂ ಮಾಸ್ಮಗಮಃ ಪಾರ್ಥ ನೈತತ್ತ್ವಯ್ಯುಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ.
ಹೇ ಪಾರ್ಥ, ನಪುಂಸಕತ್ವವನ್ನು ಹೊಂದಬೇಡ, ನಿನಗೆ ಇದು ಉಚಿತವಲ್ಲ. ಹೇ ಪರಂತಪ, ಹೃದಯದ ತುಚ್ಛವಾದ ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕಾಗಿ ಎದ್ದು ನಿಲ್ಲು.
ಪಾಂಡುಕುಮಾರನಾದ ಅರ್ಜುನ, ನೀನು ಶೋಕಿಸಬೇಡ, ಪೂರ್ಣವಾಗಿ ಧೈರ್ಯವನ್ನು ತಂದುಕೋ. ಆಪ್ತರ ವಿಷಯದಲ್ಲಿರುವ ಈ ವಿಷಾದವನ್ನು ಬಿಟ್ಟು ಬಿಡು. ಹೀಗೆ ದುಃಖಿಸುವುದು ನಿನಗೆ ಶೋಭಿಸುವುದಿಲ್ಲ. ಇಂದಿನವರೆಗೆ ನೀನು ಸಂಪಾದಿಸಿದ ಕೀರ್ತಿಯು ಇದರಿಂದ ನಾಶವಾದೀತು. ಆದ್ದರಿಂದ ನೀನು ಇನ್ನಾದರೂ ನಿನ್ನ ಹಿತವು ಯಾವುದರಲ್ಲಿದೆ ಎಂಬುದನ್ನು ವಿಚಾರ ಮಾಡು. ಇಂತಹ ಸಂಗ್ರಾಮದ ಸಮಯದಲ್ಲಿ ಕರುಣೆಯು ಶೋಭಿಸುವುದಿಲ್ಲ. ಈ ಕೌರವರು ಈಗಲೇ ನಿನ್ನ ನೆಂಟರಾಗಿದ್ದಾರೆಯೇ? ಅಯ್ಯ, ಇದು ನಿನಗೆ ಮೊದಲು ತಿಳಿದಿರಲಿಲ್ಲವೇ? ಅಥವಾ ಇವರು ನೆಂಟರಾಗಿದ್ದಾರೆ ಎಂದು ನಿನಗೆ ತಿಳಿದಿರಲಿಲ್ಲವೇ? ಹಾಗಿರುವಾಗ ಈಗ ವ್ಯರ್ಥವಾಗಿ ಏಕೆ ದುಃಖಿಸುವೆ? ಏನು ಹೇಳುವುದು? ನಿನ್ನ ಜೀವನದಲ್ಲಿ ಇಂತಹ ಯುದ್ಧದ ಪ್ರಸಂಗ ಹೊಸದೇನು? ಅಯ್ಯ, ಪರಸ್ಪರರಿಗೆ ಈ ಕಲಹದ ಕಾರಣ ಹಿಂದಿನಿಂದಲೂ ಇದೆ. ಹಾಗಿರುವಾಗ ಈಗ ಏನಾಯಿತು? ಈ ಮೋಹವು ನಿನಗೆ ಹೇಗೆ ಉಂಟಾಯಿತು? ಯಾರು ಬಲ್ಲರು? ಆದರೆ ಅರ್ಜುನ, ನೀನು ಇದನ್ನು ಬಹಳ ಕೆಟ್ಟದ್ದನ್ನೇ ಮಾಡಿದೆ. ನೀನು ಈ ಮೋಹದಲ್ಲಿ ಬಿದ್ದೆಯಾದರೆ ಇದರ ಪರಿಣಾಮವಾಗಿ ಇಂದಿನ ತನಕ ಗಳಿಸಿದ ಲೌಕಿಕ ಮತ್ತು ಪಾರಲೌಕಿಕ ಎರಡನ್ನೂ ಕಳೆದುಕೊಳ್ಳುವೆ. ಇಂತಹ ಸಮಯದಲ್ಲಿ ಅಂತಃಕರಣದ ದೌರ್ಬಲ್ಯವು ಕಲ್ಯಾಣಕಾರಕವಾಗಲಾರದು. ಯುದ್ಧದಲ್ಲಿ ಕ್ಷತ್ರಿಯರಿಗೆ ಹೃದಯ ದೌರ್ಬಲ್ಯವು ಅಧೋಗತಿಯೇ ಆಗಿದೆ ಎಂಬುದನ್ನು ತಿಳಿ. ಈ ಪ್ರಕಾರವಾಗಿ ಕೃಪಾಳುವಾದ ಭಗವಂತನು ಅರ್ಜುನನಿಗೆ ಅನೇಕ ವಿಧದಿಂದ ಬೋಧಿಸಿದನು. ಇದನ್ನು ಕೇಳಿದ ಪಾಂಡುನಂದನ ಅರ್ಜುನನು ಏನು ಹೇಳಿದನು ಕೇಳೋಣ ಬನ್ನಿ.
ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂಚ ಮಧುಸೂದನ ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾರ್ಹವರಿಸೂದನ.
ಅರ್ಜುನನು ಹೇಳುತ್ತಾನೆ, ಹೇ ಮಧುಸೂದನ, ನಾನು ರಣಭೂಮಿಯಲ್ಲಿ ಬಾಣಗಳಿಂದ ಭೀಷ್ಮ ಪಿತಾಮಹರ ಮತ್ತು ದ್ರೋಣಾಚಾರ್ಯರ ವಿರುದ್ಧ ಯಾವ ಪ್ರಕಾರ ಯುದ್ಧ ಮಾಡಲಿ? ಏಕೆಂದರೆ ಹೇ ಅರಿಸೂದನನೇ, ಅವರಿಬ್ಬರೂ ಪೂಜನೀಯರಾಗಿದ್ದಾರೆ. ದೇವ, ಇಷ್ಟೆಲ್ಲ ಮಾತನಾಡುವುದು ಬೇಡವಾಗಿದೆ. ನಾನು ಹೇಳುವುದನ್ನು ಕೇಳಿಕೋ. ಈ ಯುದ್ಧದ ವಿಷಯದಲ್ಲಿ ಮೊದಲಿಗೆ ನೀನು ವಿಚಾರ ಮಾಡು. ಇದು ಯುದ್ಧವಾಗಿರದೆ ನಮ್ಮಿಂದ ದೊಡ್ಡ ಪ್ರಮಾದವೇ ಆಗುತ್ತಿದೆ. ಇದರಲ್ಲಿ ನಾವು ಪ್ರವೃತ್ತರಾದರೆ ಬಹಳ ಹಾನಿಯೇ ಆಗುವುದೆಂದು ಕಾಣುತ್ತದೆ. ಪೂಜ್ಯರಾದವರನ್ನು ಕೊಲ್ಲುವ ಭೀಕರ ಪ್ರಸಂಗವು ಇಂದು ನಮಗೆ ಎದುರಾಗಿದೆ. ತಂದೆ ತಾಯಿಯರು, ಹಿರಿಯರು ಇವರ ಸೇವೆ ಮಾಡಬೇಕು. ಇವರನ್ನು ಎಲ್ಲ ರೀತಿಯಿಂದ ಸಂತೋಷಪಡಿಸಬೇಕು ಎಂಬುದು ಧರ್ಮವಾಗಿದೆ. ಹೀಗಿರುವಾಗ ಇದಕ್ಕೆ ವಿರುದ್ಧವಾಗಿ ನಮ್ಮ ಕೈಗಳಿಂದಲೇ ಅವರನ್ನು ಹೇಗೆ ವಧಿಸುವುದು? ದೇವ, ಸಾಧು ಸಂತರಿಗೆ ನಮಸ್ಕರಿಸಬೇಕು, ಸಾಧ್ಯವಾದರೆ ಅವರ ಪೂಜೆ ಮಾಡಬೇಕು. ಆದರೆ ಅದನ್ನು ಬಿಟ್ಟು ನಮ್ಮ ಬಾಯಿಂದ ಅವರನ್ನು ನಿಂದಿಸಬಹುದೇ? ಹಾಗೆಯೇ ಅವರು ನಮಗೆ ಕುಲಗುರುಗಳಾಗಿದ್ದು ಸದಾಕಾಲ ಪೂಜ್ಯರಾಗಿದ್ದಾರೆ. ಅವರಲ್ಲಿಯೂ ಕೂಡ ಭೀಷ್ಮ ದ್ರೋಣರ ವಿಷಯದಲ್ಲಿ ನಾನು ಎಷ್ಟು ಋಣಿಯಾಗಿದ್ದೇನೆ. ದೇವ, ಇವರ ವಿಷಯದಲ್ಲಿ ಸ್ವಪ್ನದಲ್ಲಿಯೂ ವಧಿಸಲಾಗುವುದಿಲ್ಲ. ಹಾಗಿರುವಾಗ ಪ್ರತ್ಯಕ್ಷವಾಗಿ ಇವರನ್ನು ಹೇಗೆ ವಧಿಸುವುದು ಹೇಳು? ಇವರಿಲ್ಲದೆ ನಮ್ಮ ಬದುಕು ವ್ಯರ್ಥವಾಗಿದೆ. ನಾವು ಇಂದಿನವರೆಗೆ ಸಂಪಾದಿಸಿದ ವಿದ್ಯೆಯನ್ನು ಇವರೆಲ್ಲರನ್ನೂ ಕೊಲ್ಲುವುದರಲ್ಲಿ ಉಪಯೋಗಿಸಿ ಪ್ರತಿಷ್ಠೆ ಮೆರೆಸುವುದೇ ನಮ್ಮ ಕರ್ತವ್ಯವಾಗಿದೆಯೇ? ಅರ್ಜುನನಾದ ನಾನು ದ್ರೋಣಾಚಾರ್ಯರ ಶಿಷ್ಯನು. ಅವರೇ ನನಗೆ ಧನುರ್ವಿದ್ಯೆಯನ್ನು ಕಲಿಸಿದರು. ಆ ಉಪಕಾರದಿಂದ ಕೃತಜ್ಞನಾದ ನಾನು ಅವರನ್ನು ಕೊಲ್ಲಲೇ? ಅರ್ಜುನನು ಹೇಳುತ್ತಾನೆ, ಯಾರ ಕೃಪೆಯಿಂದ ನಾವು ವರಪ್ರಾಪ್ತಿ ಮಾಡಿಕೊಳ್ಳಬೇಕೋ ಅವರಲ್ಲೇ ಕೃತಜ್ಞತೆ ತೋರಲು ನಾನೇನು ಭಸ್ಮಾಸುರನೇ?
ಗುರೂನ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತುಂ ಭೈಕ್ಷಮಪೀಹ ಲೋಕೆ ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್.
ಅದಕ್ಕಾಗಿ ಈ ಮಹಾನುಭಾವರಾದ ಗುರು ಜನರನ್ನು ಕೊಲ್ಲದೆ ನಾನು ಈ ಲೋಕದಲ್ಲಿ ಭಿಕ್ಷೆಯ ಅನ್ನವನ್ನು ತಿನ್ನುವುದು ಶ್ರೇಯಸ್ಕರವೆಂದು ಭಾವಿಸುತ್ತೇನೆ. ಏಕೆಂದರೆ ಗುರು ಜನರನ್ನು ಕೊಲ್ಲುವುದರಿಂದಲಾದರೂ ಈ ಲೋಕದಲ್ಲಿ ರಕ್ತದಿಂದ ತೊಯ್ದಿರುವ ಅರ್ಥ ಮತ್ತು ಕಾಮರೂಪಿ ಭೋಗಗಳನ್ನೇ ಭೋಗಿಸುವೆನು. ದೇವ, ಸಮುದ್ರವು ಗಂಭೀರವಾಗಿದೆ ಎಂದು ನಾವು ಕೇಳಿದ್ದೇವೆ. ಆದರೂ ಅದು ಕ್ಷುಬ್ಧವಾಗುವುದನ್ನು ಪ್ರತ್ಯಕ್ಷವಾಗಿ ನೋಡುತ್ತೇವೆ. ಆದರೆ ದ್ರೋಣಾಚಾರ್ಯರ ಮನಸ್ಸಿನಲ್ಲಿ ಕ್ಷೋಭೆ ಉಂಟಾದುದನ್ನು ನಾವು ಕನಸಿನಲ್ಲಿಯೂ ನೋಡಿಲ್ಲ. ಆಕಾಶಕ್ಕೆ ಅಂತ್ಯವೇ ಇಲ್ಲ, ಆದರೂ ಅದನ್ನು ಅಳೆಯಬಹುದು. ಆದರೆ ದ್ರೋಣಾಚಾರ್ಯರ ಅಂತಃಕರಣದ ಆಳವನ್ನು ಯಾರೂ ಅರಿಯರು. ಅಕಸ್ಮಾತ್ತಾಗಿ ಅಮೃತವೂ ಹಳಸೀತು, ಕಾಲವಶದಿಂದ ವಜ್ರವೂ ಒಡೆದು ಹೋದೀತು. ಆದರೆ ದ್ರೋಣಾಚಾರ್ಯರಿಗೆ ಪ್ರಯತ್ನಿಸಿದರೂ ಮನೋವಿಕಾರವಾದ ಸಿಟ್ಟು ಬರಲಾರದು. ಸ್ನೇಹದ ವಿಷಯದಲ್ಲಿ ಯಾವಾಗಲೂ ತಾಯಿಯ ಉದಾಹರಣೆ ಕೊಡುತ್ತಾರೆ, ಅದು ನಿಜವೂ ಆಗಿದೆ. ಆದರೆ ಈ ದ್ರೋಣಾಚಾರ್ಯರ ಬಳಿ ದಯೆಯು ಮೂರ್ತಿಮಂತವಾಗಿ ನೆಲೆಸಿದೆ. ಅರ್ಜುನನು ಹೇಳುತ್ತಾನೆ, ಈ ಆಚಾರ್ಯರೆಂದರೆ ದಯೆಯ ಉಗಮ, ಸಕಲ ಗುಣಗಳ ಗಣಿ, ಮೇರೆಯೇ ಇಲ್ಲದ ವಿದ್ಯೆಯ ಸಾಗರವೇ ಆಗಿದ್ದಾರೆ. ಹೀಗೆ ಇವರು ಸರ್ವಶ್ರೇಷ್ಠರಾಗಿದ್ದು ನಮ್ಮ ವಿಷಯದಲ್ಲಿ ಪೂರ್ಣ ಕೃಪೆಯುಳ್ಳವರಾಗಿದ್ದಾರೆ. ಹಾಗಿರುವಾಗ ಇವರನ್ನು ಕೊಲ್ಲುವುದು ಮನಸ್ಸಿಗಾದರೂ ಬರುವುದೇ? ಇಂತಹವರನ್ನು ಯುದ್ಧದಲ್ಲಿ ಕೊಂದು ಮತ್ತೆ ನಾವು ರಾಜ್ಯ ಸುಖವನ್ನು ಅನುಭವಿಸಬೇಕು ಎಂಬುದು ನನ್ನ ಪ್ರಾಣ ಹೋದರೂ ಅನಿಸಲಾರದು. ಈ ಕೃತ್ಯವು ಎಷ್ಟೊಂದು ಕಠಿಣವಾಗಿದೆ.
ಇದಕ್ಕಿಂತ ರಾಜ್ಯಭೋಗಗಳು ಶ್ರೇಷ್ಠವಾಗಿದ್ದರೆ ಇರಲಿ, ಆದರೆ ಅದಕ್ಕಿಂತ ಭಿಕ್ಷೆ ಬೇಡುವುದೇ ಒಳ್ಳೆಯದು. ಇಲ್ಲದಿದ್ದರೆ ದೇಶ ತ್ಯಾಗ ಮಾಡಬೇಕು ಅಥವಾ ಗಿರಿಕಂದರಗಳಲ್ಲಿ ಹೋಗಿ ವಾಸಿಸಬೇಕು. ಆದರೆ ಇವರ ಮೇಲೆ ಶಸ್ತ್ರವನ್ನು ಧರಿಸಬಾರದು. ದೇವ, ಹೊಸದಾಗಿ ಹರಿತ ಮಾಡಿದ ಬಾಣಗಳಿಂದ ಇವರ ಮರ್ಮಸ್ಥಾನದಲ್ಲಿ ಪ್ರಹರಿಸಿ ಅವರ ರಕ್ತದಿಂದ ತೊಯ್ದಿರುವ ಭೋಗಗಳನ್ನು ನಾವು ಹುಡುಕುತ್ತಾ ಕುಳಿತುಕೊಳ್ಳಬೇಕೇ? ಅವನ್ನು ಗಳಿಸಿ ಏನು ತಾನೇ ಮಾಡುವುದು? ರಕ್ತದಿಂದ ಲಿಪ್ತವಾದ ಆ ಭೋಗಗಳನ್ನು ಹೇಗೆ ಸೇವಿಸುವುದು? ಅದರಿಂದಲೇ ಈ ಮಾತು ನನ್ನ ಮನಸ್ಸಿಗೆ ಒಪ್ಪುವುದಿಲ್ಲ. ಅರ್ಜುನನು ಆ ಸಮಯದಲ್ಲಿ ಶ್ರೀಕೃಷ್ಣನಲ್ಲಿ ಹೇಳುತ್ತಾನೆ, ದೇವ, ನೀನು ಈ ಕುರಿತು ವಿಚಾರ ಮಾಡು. ಆದರೆ ಅರ್ಜುನನ ಆ ಮಾತುಗಳನ್ನು ಕೇಳಿ ಕೃಷ್ಣನಿಗೆ ಹಿಡಿಸಲಿಲ್ಲ. ಇದನ್ನು ನೋಡಿದ ಅರ್ಜುನನು ತನ್ನ ಮನಸ್ಸಿನಲ್ಲೇ ಹೆದರಿ ಪುನಃ ಹೇಳುತ್ತಾನೆ, ದೇವ, ನನ್ನ ಮಾತಿನ ಕಡೆಗೆ ನೀನು ಏಕೆ ಗಮನ ಕೊಡುವುದಿಲ್ಲ?
ನ ಚೈತದ್ವಿದ್ಮಃ ಕತರನ್ನೋ ಗರೀಯಃ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ. ಯಾನೇವ ಹತ್ವಾ ನ ಜಿಜೀವಿಷಾಮಃ ತೇವ ಸ್ಥಿತಾ ಪ್ರಮುಖೇ ಧಾತ್ರರಾಷ್ಟ್ರಾಃ.
ನಮಗಾಗಿ ಯುದ್ಧ ಮಾಡುವುದು ಅಥವಾ ಯುದ್ಧ ಮಾಡದಿರುವುದು, ಇವೆರಡರಲ್ಲಿ ಯಾವುದು ಶ್ರೇಷ್ಠ ಎಂಬುದನ್ನು ನಾವು ಅರಿಯೆವು. ಅಥವಾ ಅವರನ್ನು ನಾವು ಗೆಲ್ಲುವೆವೋ, ನಮ್ಮನ್ನು ಅವರೇ ಗೆಲ್ಲುವರೋ ಎಂಬುದನ್ನು ಅರಿಯೆವು. ಮತ್ತು ಯಾರನ್ನು ಕೊಂದು ನಾವು ಜೀವಿಸಿರಲು ಇಷ್ಟಪಡುವುದಿಲ್ಲವೋ ಅವರೇ ನಮ್ಮ ಆತ್ಮೀಯರಾದ ಧೃತರಾಷ್ಟ್ರನ ಪುತ್ರರು ನಮ್ಮ ಎದುರು ಪ್ರತಿಸ್ಪರ್ಧಿಗಳಾಗಿ ನಿಂತಿದ್ದಾರೆ. ನನ್ನ ಮನಸ್ಸಿನಲ್ಲಿ ಇದ್ದುದೆಲ್ಲವನ್ನು ನಾನು ವಿಸ್ತಾರವಾಗಿ ನಿನಗೆ ಹೇಳಿಬಿಟ್ಟಿರುವೆನು. ಆದರೆ ಇದಕ್ಕಿಂತ ನಿಜವಾದುದು ಏನೆಂಬುದು ನಿನಗೆ ಗೊತ್ತಿದೆ. ನೋಡು, ಯಾರೊಂದಿಗೆ ನಮಗೆ ವೈರವಿದೆ ಎಂದು ಕೇಳಿದಾಕ್ಷಣ ನಾವು ಪ್ರಾಣಗಳನ್ನು ಬಿಡಬೇಕು. ಅಂತಹವರು ರಣರಂಗದಲ್ಲಿ ಯುದ್ಧಕ್ಕಾಗಿ ನಿಂತಿದ್ದಾರಲ್ಲ, ಹಾಗಿರುವಾಗ ಅವರನ್ನು ಕೊಲ್ಲಬೇಕೇ ಅಥವಾ ಬಿಟ್ಟು ಹೊರಟು ಹೋಗಬೇಕೇ? ಇವೆರಡರಲ್ಲಿ ಯಾವುದು ಒಳ್ಳೆಯದು? ಇದು ನಮಗೆ ತಿಳಿಯುತ್ತಿಲ್ಲ.
ಕಾರ್ಪಣ್ಯದೋಷೋಪಹತಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಾಃ. ಯಚ್ಛ್ರೇಯಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ.
ಆದ್ದರಿಂದ ಹೇಡಿತನ ರೂಪಿ ದೋಷದಿಂದ ನಷ್ಟವಾಗಿರುವ ಸ್ವಭಾವವುಳ್ಳವನು ಹಾಗೂ ಧರ್ಮದ ವಿಷಯದಲ್ಲಿ ಮೋಹಿತ ಚಿತ್ತನಾಗಿರುವ ನಾನು ನಿನ್ನಲ್ಲಿ ಪ್ರಾರ್ಥಿಸುವುದೇನೆಂದರೆ, ಯಾವ ಸಾಧನವು ನಿಶ್ಚಯವಾಗಿ ಶ್ರೇಯಸ್ಕರವಾಗಿದೆಯೋ ಅದನ್ನು ನನಗಾಗಿ ಹೇಳು. ನಾನು ನಿನ್ನ ಶಿಷ್ಯನಾಗಿದ್ದೇನೆ, ಆದುದರಿಂದ ನಿನ್ನಲ್ಲಿ ಶರಣಾಗಿರುವ ನನಗೆ ಉಪದೇಶವನ್ನು ಮಾಡು. ನಾವು ಯಾವುದನ್ನು ಮಾಡುವುದು ಯೋಗ್ಯವಾಗಿದೆ ಎಂಬುದನ್ನು ವಿಚಾರ ಮಾಡಿದರೂ ನಮಗೆ ತೋಚುವುದಿಲ್ಲ. ಕಾರಣ, ಈ ಮೋಹದಿಂದ ಚಿತ್ತವು ವ್ಯಾಕುಲವಾಗಿದೆ. ಕಣ್ಣಿಗೆ ಪೊರೆ ಬಂದಾಗ ನೋಡುವ ಶಕ್ತಿಯು ಕುಗ್ಗಿ ಹೋಗಿ ಹತ್ತಿರವಿರುವ ವಸ್ತುವು ಕಾಣಿಸುವುದಿಲ್ಲ. ದೇವ, ಹಾಗೆಯೇ ನನ್ನ ಸ್ಥಿತಿಯಾಗಿದೆ. ನನ್ನ ಮನಸ್ಸು ಭ್ರಾಂತಿಯಿಂದ ಆವರಿಸಿ ಹೋಗಿದ್ದು ನನ್ನ ಹಿತವು ಯಾವುದರಲ್ಲಿದೆ ಅದೂ ಕೂಡ ಈಗ ತಿಳಿಯುವುದಿಲ್ಲ. ಶ್ರೀಕೃಷ್ಣ, ನೀನು ವಿಚಾರ ಮಾಡಿ ನಿಜವಾದುದನ್ನು ನನಗೆ ಹೇಳು. ಏಕೆಂದರೆ ನಮಗೆ ಇಷ್ಟನೂ ಮಿತ್ರನೂ ಸರ್ವಸ್ವನೂ ನೀನೇ ಆಗಿರುವೆ. ನಮ್ಮ ಗುರು, ಬಂಧು, ತಂದೆ, ಕುಲದೈವತ ಮತ್ತು ಯಾವಾಗಲೂ ಸಂಕಟದಲ್ಲಿ ರಕ್ಷಿಸುವವನು ನೀನೇ ಆಗಿರುವೆ. ಗುರುವಾದವನು ಶಿಷ್ಯನನ್ನು ಎಂದಿಗೂ ತಿರಸ್ಕರಿಸುವುದಿಲ್ಲ. ಅಥವಾ ಸಮುದ್ರವು ನದಿಗಳನ್ನು ಹೇಗೆ ತಿರಸ್ಕರಿಸಬಲ್ಲುದು? ಅಥವಾ ದೇವ, ತಾಯಿಯು ಮಗುವನ್ನು ಬಿಟ್ಟು ಹೊರಟು ಹೋದರೆ ಅದು ಹೇಗೆ ಬದುಕೀತು ಹೇಳು. ಹಾಗೆಯೇ ಎಲ್ಲ ರೀತಿಯಿಂದ ನಮಗೆ ನೀನೇ ಆಗಿರುವೆ. ಇಷ್ಟು ಹೊತ್ತಿನವರೆಗೆ ನಾನು ನಿನ್ನಲ್ಲಿ ಹೇಳಿದುದು ನಿನಗೆ ಸರಿಬೀಳದಿದ್ದರೆ ಪುರುಷೋತ್ತಮ, ನಮಗೆ ಉಚಿತವಾದದ್ದು ಧರ್ಮ ವಿರುದ್ಧವಲ್ಲದ ಮಾತನ್ನು ಬೇಗನೆ ಹೇಳು.
ನಹಿ ಪ್ರಪಶ್ಯಾಮಿ ಮಮಾಪನುದ್ಯಾತ್ ಯಚ್ಚೋಕಮುಚ್ಚೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ.
ಏಕೆಂದರೆ ಭೂಮಿಯಲ್ಲಿ ನಿಷ್ಕಂಟಕವಾದ ಧನ ಧಾನ್ಯ ಸಮೃದ್ಧವಾದ ರಾಜ್ಯವನ್ನು ಮತ್ತು ದೇವತೆಗಳ ಒಡೆತನವನ್ನು ಪಡೆದರೂ ಸಹ ನನ್ನ ಇಂದ್ರಿಯಗಳನ್ನು ಸೊರಗಿಸುತ್ತಿರುವ ಶೋಕವನ್ನು ದೂರ ಮಾಡಬಲ್ಲ ಯಾವ ಉಪಾಯವೂ ನನಗೆ ಕಾಣುವುದಿಲ್ಲ. ಈ ಎಲ್ಲ ಕುಲಬಾಂಧವರನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಉಂಟಾದ ಶೋಕವು ನಿನ್ನ ಉಪದೇಶವಲ್ಲದೆ ಬೇರೆ ಯಾವ ಉಪಾಯದಿಂದಲೂ ದೂರವಾಗದು. ಈಗ ಇಲ್ಲಿ ಭೂಮಂಡಲದ ರಾಜ್ಯವೇ ದೊರಕಿದರೂ, ಇಂದ್ರ ಪದವಿಯೇ ಪ್ರಾಪ್ತವಾದರೂ ನನ್ನ ಅಂತಃಕರಣದಲ್ಲಿ ಉಂಟಾದ ಈ ಮೋಹವು ದೂರವಾಗಲಾರದು. ಹುರಿದಿರುವ ಬೀಜವು ಎಷ್ಟೇ ಒಳ್ಳೆಯ ಹೊಲದಲ್ಲಿ ಬಿತ್ತಿ ಅದಕ್ಕೆ ಬೇಕಾದಷ್ಟು ನೀರು ಎರೆದರೂ ಅದು ಮೊಳೆಯಲಾರದು. ಅಥವಾ ಆಯುಷ್ಯವು ಮುಗಿದಾಗ ಪರಮಾಮೃತದ ಹೊರತು ಇತರ ಯಾವುದೇ ಔಷಧವು ಉಪಯೋಗವಾಗುವುದಿಲ್ಲ. ಹಾಗೆಯೇ ನನಗೆ ಸಮಸ್ತ ರಾಜ್ಯ ಭೋಗಗಳು, ಜಗತ್ತಿನ ಎಲ್ಲ ಸಂಪತ್ತು ದೊರೆತರೂ ಈ ಮೋಹದಿಂದ ಪಾರಾಗಲು ಇವುಗಳ ಉಪಯೋಗವು ಖಂಡಿತವಾಗಿ ಆಗಲಾರದು. ಕೃಪಾನಿಧೆ, ಈಗ ನಿನ್ನ ಕೃಪೆಯೇ ನನಗೆ ಆಧಾರವಾಗಿದೆ. ಹೀಗೆ ಅರ್ಜುನನಿಗೆ ಕ್ಷಣಕಾಲ ಭ್ರಾಂತಿಯು ದೂರವಾದ್ದರಿಂದ ಈ ರೀತಿಯಾಗಿ ಮಾತನಾಡಿದನು. ಆದರೆ ಪುನಃ ಅವನಿಗೆ ಮೋಹವು ಆವರಿಸಿತು. ಜ್ಞಾನೇಶ್ವರ ಮಹಾರಾಜರು ಹೇಳುತ್ತಾರೆ, ಅರ್ಜುನನಿಗೆ ಉಂಟಾದ ಮೋಹವು ಮೇಲುಮೇಲಿನದಾಗಿರದೆ ಅದು ಯಾವುದೋ ಬೇರೆಯೇ ಆಗಿರುವಂತೆ ನನಗೆ ಅನಿಸುತ್ತದೆ. ಅದು ಮಹಾಮೋಹರೂಪವಾದ ಕಾಳಸರ್ಪವು ಇವನನ್ನು ನುಂಗಿಬಿಟ್ಟಿದೆ. ಹೃದಯ ಕಮಲದಲ್ಲಿ ಕಾರುಣ್ಯವು ಉಕ್ಕಿ ಬರುತ್ತಿರುವುದನ್ನು ನೋಡಿ ಮರ್ಮ ಸ್ಥಾನದಲ್ಲಿ ಆ ಸರ್ಪವು ಕಚ್ಚಿಬಿಟ್ಟಿದೆ. ಅದರಿಂದ ಅಲೆಯ ಮೇಲೆ ಅಲೆಗಳು ಬರುತ್ತಾ ವಿಷವು ಇಳಿಯುವ ಲಕ್ಷಣವೇ ಕಾಣುವುದಿಲ್ಲ. ಇಂತಹ ಪ್ರಸಂಗವನ್ನು ನೋಡಿ ಯಾರ ದೃಷ್ಟಿಯಿಂದ ವಿಷವು ಇಲ್ಲವಾಗುತ್ತದೋ ಅಂತಹ ಐಶ್ವರ್ಯವುಳ್ಳ ಶ್ರೀ ಕೃಷ್ಣರೂಪಿ ಗಾರುಡಿಗನು ಅರ್ಜುನನನ್ನು ರಕ್ಷಿಸಲಿಕ್ಕಾಗಿ ಓಡುತ್ತಾ ಬಂದನು. ಆಗ ಮೋಹದಿಂದ ವ್ಯಾಕುಲನಾದ ಅರ್ಜುನನು ಶ್ರೀಕೃಷ್ಣನ ಬಳಿಯಲ್ಲಿ ಶೋಭಿಸಿದನು. ಅವನನ್ನು ಆ ಶ್ರೀಕೃಷ್ಣನು ತನ್ನ ಕೃಪೆಯಿಂದ ಇನ್ನು ಸಹಜವಾಗಿ ರಕ್ಷಿಸುವನು. ಅದರಿಂದಲೇ ಮೋಹವೆಂಬ ಸರ್ಪವೇ ಪಾರ್ಥನನ್ನು ನುಂಗಿಬಿಟ್ಟಿದೆ. ಈ ಕಾರಣವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಇಲ್ಲಿ ಈ ರೂಪಕವನ್ನು ಹೇಳಿರುವೆನು. ಮೇಘಪಟಲಗಳಿಂದ ಸೂರ್ಯನು ಆಚ್ಛಾದಿತನಾಗುವಂತೆ ಅರ್ಜುನನು ಈ ವೇಳೆಯಲ್ಲಿ ಭ್ರಾಂತಿಯಿಂದ ಆಚ್ಛಾದಿತನಾಗಿದ್ದನು. ಬೇಸಿಗೆಯಲ್ಲಿ ಪರ್ವತಕ್ಕೆ ಕಾಡ್ಗಿಚ್ಚು ಹತ್ತಿಕೊಳ್ಳುವಂತೆ ಆ ಅರ್ಜುನನು ಅತ್ಯಂತ ದುಃಖದಿಂದ ಜರ್ಜರಿತನಾಗಿದ್ದನು. ಕಾಡ್ಗಿಚ್ಚು ಉರಿಯುವ ಪರ್ವತದ ಮೇಲೆ ನೀಲ ಮೇಘಗಳು ಮಳೆ ಸುರಿಸಿ ಶಾಂತಗೊಳಿಸುವಂತೆ ನೀಲ ಮೇಘ ಶ್ಯಾಮನಾದ ಶ್ರೀ ಗೋಪಾಲನು ಕರುಣಾಮೃತವೆಂಬ ಜಲದಿಂದ ತುಂಬಿಕೊಂಡು ಅರ್ಜುನನ ಕಡೆಗೆ ತಿರುಗಿದನು. ಆ ಶ್ರೀಕೃಷ್ಣರೂಪಿ ಮೇಘದಲ್ಲಿ ಅವನ ದಂತ ಪಂಕ್ತಿಯು ಕೋಲ್ಮಿಂಚಿನಂತೆ ಹೊಳೆಯುತ್ತಿತ್ತು. ಅವನ ಗಂಭೀರ ಮಾತೆ ಮೇಘ ಗರ್ಜನೆ. ಇಂತಹ ಭಗವದ್ರೂಪವಾದ ಮೇಘವು ಇನ್ನು ಹೇಗೆ ಮಳೆಗರೆಯಬಹುದು? ಪರ್ವತರೂಪನಾದ ಅರ್ಜುನನು ಹೇಗೆ ಶಾಂತನಾಗುವನು? ಹಾಗೂ ಅವನಲ್ಲಿ ಜ್ಞಾನವೆಂಬ ನವಪಲ್ಲವಗಳು ಹೇಗೆ ಅಂಕುರಿಸುವವು ಎಂಬ ಕಥೆಯನ್ನು ಸಾವಧಾನವಾಗಿ ಚಿತ್ತವಿಟ್ಟು ಕೇಳಿರಿ ಎಂದು ನಿವೃತ್ತಿ ದಾಸರಾದ ಜ್ಞಾನೇಶ್ವರರು ಹೇಳುತ್ತಾರೆ.
ಸಂಜಯ ಉವಾಚ ಏವಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಃ ನ ಯೋತ್ಸ್ಯ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ.
ಸಂಜಯನು ಹೇಳಿದನು, ಹೇ ರಾಜ, ನಿದ್ರೆಯನ್ನು ಗೆದ್ದ ಅರ್ಜುನನು ಅಂತರ್ಯಾಮಿಯಾದ ಭಗವಾನ್ ಶ್ರೀಕೃಷ್ಣನಲ್ಲಿ ಈ ಪ್ರಕಾರವಾಗಿ ಹೇಳಿಕೊಂಡು ಭಗವಾನ್ ಶ್ರೀ ಗೋವಿಂದನಲ್ಲಿ ತಾನು ಯುದ್ಧ ಮಾಡುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿ ಸುಮ್ಮನಾದನು. ಸಂಜಯನು ಹೇಳುತ್ತಾನೆ, ಧೃತರಾಷ್ಟ್ರನೇ, ಆ ಅರ್ಜುನನು ಪುನಃ ಶೋಕದಿಂದ ಕೂಡಿದ ಅಂತಃಕರಣದಿಂದ ಹೇಳತೊಡಗಿದನು. ಖೇದಗೊಂಡ ಮನಸ್ಸಿನಿಂದ ಅರ್ಜುನನು, ದೇವ ಕೇಳು, ನೀನು ನನಗೆ ಯುದ್ಧ ಮಾಡಲು ಒತ್ತಾಯಿಸಬೇಡ.
ನಾನು ಇವರೊಡನೆ ಖಂಡಿತವಾಗಿ ಯುದ್ಧವನ್ನು ಮಾಡಲಾರೆ. ಹೀಗೆ ಹೇಳಿ ಅವನು ಮುಂದೆ ಏನೂ ಮಾತನಾಡದೆ ಮೌನನಾದನು. ಇಂತಹ ಸ್ಥಿತಿಯಲ್ಲಿದ್ದ ಅವನನ್ನು ನೋಡಿ ಭಗವಾನ್ ಶ್ರೀಕೃಷ್ಣನಿಗೆ ವಿಸ್ಮಯವಾಯಿತು.
ತಮುವಾಚ ಹೃಷೀಕೇಶಃ ಪ್ರಹಸನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ.
ಸಂಜಯನು ಮುಂದುವರೆದು ಧೃತರಾಷ್ಟ್ರ ಮಹಾರಾಜನಿಗೆ ಹೇಳುತ್ತಿರುವನು, ಹೇ ಭರತವಂಶಿ ಧೃತರಾಷ್ಟ್ರ, ಅಂತರ್ಯಾಮಿಯಾದ ಭಗವಾನ್ ಶ್ರೀಕೃಷ್ಣನು ಎರಡೂ ಸೈನ್ಯಗಳ ಮಧ್ಯದಲ್ಲಿ ಶೋಕಿಸುತ್ತಿರುವ ಆ ಅರ್ಜುನನಿಗೆ ನಗುತ್ತಿರುವವನಂತೆ ಈ ಮಾತುಗಳನ್ನು ಹೇಳಿದನು. ಭಗವಾನ್ ಶ್ರೀಕೃಷ್ಣನು ಮನಸ್ಸಿನಲ್ಲೇ ಅಂದುಕೊಂಡನು, ಇಂತಹ ಪ್ರಸಂಗದಲ್ಲಿ ಅರ್ಜುನನ ಮನಸ್ಸಿನಲ್ಲಿ ಇದೇನು ಪ್ರಾರಂಭಿಸಿರುವನು? ಯಾರು ಬಲ್ಲರು? ಅವನಿಗೆ ಏನೂ ತಿಳಿಯುತ್ತಿಲ್ಲ, ಈಗೇನು ಮಾಡುವುದು? ಅವನಿಗೆ ಏನು ತಿಳಿಯದಿರುವಾಗ ಅವನನ್ನು ಯಾವ ಉಪಾಯದಿಂದ ಸಮಾಧಾನಪಡಿಸುವುದು? ಏನು ಮಾಡಿದರೆ ಇವನಿಗೆ ಧೈರ್ಯ ಉಂಟಾದೀತು? ಓರ್ವ ಮಾಂತ್ರಿಕನು ಪಿಶಾಚಾದಿಗಳನ್ನು ಇವನ್ನು ಹೇಗೆ ದೂರಗೊಳಿಸಬಹುದು ಎಂದು ಪರೀಕ್ಷಿಸುವಂತೆ, ಅಥವಾ ರೋಗವು ಉಲ್ಬಣಿಸಿದಾಗ ವೈದ್ಯನಾದವನು ಇದಕ್ಕೆ ಅಮೃತ ತುಲ್ಯ ಯಾವ ಔಷಧ ಕೊಡಬಹುದು ಎಂದು ತತ್ಕ್ಷಣ ಯೋಚಿಸುತ್ತಾನೆ. ಹಾಗೆಯೇ ಎರಡೂ ಸೈನ್ಯಗಳ ಮಧ್ಯದಲ್ಲಿ ಸ್ಥಿತನಾದ ಭಗವಾನ್ ಶ್ರೀಕೃಷ್ಣನು ಯಾವ ಉಪಾಯದಿಂದ ಅರ್ಜುನನು ಮೋಹವನ್ನು ತೊರೆದಾನು ಎಂದು ವಿಚಾರ ಮಾಡತೊಡಗಿದನು. ಇವನ ಈ ಭ್ರಾಂತಿಯ ಕಾರಣ ಅಜ್ಞಾನವೇ ಆಗಿದೆ ಎಂದು ಮನಸ್ಸಿನಲ್ಲೇ ನಿಶ್ಚಯಿಸಿ ಭಗವಾನ್ ಶ್ರೀಕೃಷ್ಣನು ತಾಯಿಯ ಸಿಟ್ಟಿನಲ್ಲಿಯೂ ಪ್ರೇಮವು ಓತಪ್ರೋತವಾಗಿರುವಂತೆ ಸ್ವಲ್ಪ ಸಿಟ್ಟುಗೊಂಡವನಂತೆ ಮಾತನಾಡತೊಡಗಿದನು. ಔಷಧಿಯ ಕಹಿತನದಲ್ಲೇ ಅಮೃತತ್ವವು ವ್ಯಾಪ್ತವಾಗಿರುತ್ತದೆ. ಆದರೆ ಅದು ಪ್ರತ್ಯಕ್ಷವಾಗಿ ಕಾಣದೆ ಗುಣದಿಂದ ಪ್ರಕಟಗೊಳ್ಳುತ್ತದೆ. ಹಾಗೆಯೇ ಮೇಲೆ ಮೇಲೆ ಕೇಳಲು ಕಠೋರವಾಗಿದ್ದರೂ ಪರಿಣಾಮದಲ್ಲಿ ಅತ್ಯಂತ ಹಿತಕರವಾಗಿರುವ ಮಾತನ್ನು ಭಗವಂತನು ಆಡಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.